ಸರ್ ನೀವಾಗ್ಲೇ ಹೇಳಿದ್ರಿ ದರ್ಶನ್ ಅವರ ಇನ್ಸಿಡೆಂಟ್ ಆಗಕ್ ಮುಂಚೆ ನಾನು ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ಟಿದ್ದೆ ಅಂತ ಆ ಟೈಮಲ್ಲಿ ಏನಾದ್ರು ಮಾತಾಡಿದ್ದು ಶೇರ್ ಮಾಡಿದ್ದು ನೀವ್ ಯಾವ ಸಿನಿಮಾ ಮಾಡ್ತಿದ್ದೀರಾ ಇದೆಲ್ಲ ಅಪ್ಡೇಟ್ಸ್ ಇರುತ್ತಾ ಅವ್ರಿಗೆ ಅಂದ್ರೆ ಸಿನಿಮಾ ವಿಚಾರ ಎಲ್ಲ ಶೇರ್ ಮಾಡ್ತಿರ್ತೀರಾ ಗೊತ್ತಿತ್ತು ಏನಾದ್ರು ಶೇರ್ ಮಾಡಿದ್ರಾ ಅಂತ ಸರ್ ನಿಜ ಹೇಳ್ಬೇಕು ಅಂದ್ರೆ ನಾನ್ ದರ್ಶನ್ ಸಿನಿಮಾಗಳನ್ನ ಮಾಡ್ಬೇಕಾದ್ರೆ ನನ್ನ ಹತ್ರ ಕಥೆನೆಗಳಲ್ಲ ಸರ್ ಅವನ್ ಏನಾದ್ರೆ ನಂಬಿಕೆ ಅವ್ನ್ ಮಾಡ್ತಾನೆ ಚೆನ್ನಾಗ್ ಮಾಡ್ತಾನೆ ಅಂತ ನಾನು ಅವ್ರಿಗೆ ಜೊತೆ ಜೊತೆಲಿ ಒಂದೇ ಕತೆ ಅಂತ ಹೇಳಿದ್ರು ಅಂದ್ರೆ ಪ್ರೊಡಕ್ಷನ್ ಮಾಡ್ಬೇಕಿತ್ತಲ್ಲ ಸೊ ಅದಕ್ಕೆ ಅಂದ್ರೆ ನಾನು ಹೋಗ್ತಾರ ದಾರಿ ಕರೆಕ್ಟ್ ಇಲ್ವಾ ಅಂತ ಬಿಚ್ ತಿಳ್ಕೊಳಕ್ ಯಾಕಂದ್ರೆ ಅವನು ಇಂಡಸ್ಟ್ರಿಯಲ್ ಸೀನಿಯರ್ ನನ್ಕಿಂತ ಸೊ ಅದು ಅದೊಂದೇ ಹೇಳಿದ್ದು ನವಗ್ರ ಕತೆ ಹೇಳಿರ್ಲಿಲ್ಲ ನಾನು ಸಾರಥಿ ಕತೆ ಹೇಳಿರ್ಲಿಲ್ಲ ನಾನು ಅವ್ನಿಗೆ ಈವನ್ ಬುಲ್ಬುಲ್ ಮಾಡ್ತೀವಿ ಅಂದಾಗ್ಲೂ ಈ ತರ ಡಾರ್ಲಿಂಗ್ ರಿಮೇಕ್ ಮಾಡ್ತೀವಿ ಅಂತ ಹೊರತು ಸ್ಕ್ರೀನ್ ಪ್ಲೇ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ ಅದ್ ಬ್ಲೈಂಡ್ ಬಿಲೀಫ್ ತಮ್ಮನ್ ಮೇಲೆ ವಿರಾಟ್ ಒಬ್ಬ ಆರ್ಟಿಸ್ಟ್ ಯಾವಾಗಲೂ ಒಳ್ಳೆ ರಿಸಲ್ಟ್ ನೋಡಲ್ಲ ನೋಡಕ್ ಆಗಲ್ಲ ಸೊ ಅದೇನ್ ದೂರ ಆಗಿರೋ ವಿಚಾರಗಳು ಇಲ್ವೇ ಇಲ್ಲ ಸರ್ ಅದು ಅದೇ ಒಂದು ಒಂದು ಮಧ್ಯಾಹ್ನ ಒಂದು ಒಂದ್ ತಿಂಗಳು ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ ಬಟ್ ಟಚ್ ಅಲ್ಲಿ ಇದ್ದೇ ಇರ್ತೀನಿ ಫೋನ್ ಫೋನ್ ಅಲ್ಲಿ ಮಾತಾಡೋದಾಗ್ಲಿ ನಮ್ಮ ಅತ್ತಿಗೆ ಜೊತೆ ಮಾತಾಡೋದು ಇದ್ದೇ ಇರುತ್ತೆ ಅದು ಇಸಿರುವ ಪ್ರಚಾರದಲ್ಲಿ ಏನಾದ್ರು ಕಾಣಿಸ್ಕೊಬಹುದು ಸರ್ ಸರ್ ಸಾಥ್ ಕೊಡ್ತಾರ ಕೊಟ್ಟರೆ ತುಂಬಾ ಖುಷಿ ಪಡ್ತೀನಿ ಗೊತ್ತಿಲ್ಲ ನಾನೇನ್ ಮಾತಾಡಿಲ್ಲ ಇದ್ರ ಬಗ್ಗೆ ಯಾಕಂದ್ರೆ ಬೇರೆ ಬೇರೆ ಟೆನ್ಷನ್ ಇದ್ದಿದ್ರಿಂದ ನಾನು ಅದ್ರ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಸೊ ಗೊತ್ತಿಲ್ಲ ಮುಂದಕ್ಕೆ ಕೇಳ್ಬೋದೇನೋ ನಾನು ಅವರು ಹೂ ಅನ್ಬಿಟ್ಟು ಮಾಡ್ಬೋದೇನೋ ಗೊತ್ತಿಲ್ಲ ಏನ್ ಬೇಕಾಗ್ಬೋದು ಈಗ ಹೇಗಿದೆ ಸರ್ ಹೆಲ್ತ್ ಹೆಲ್ತ್ ಅದೇ ಬೆನ್ನು ನೋವು ಇದೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಮೈಸೂರ್ಗೆ ಹೋಗಿದೇನು ಅಂದ್ರೆ ಅಜಯ್ ಕಡೆ ಡಾಕ್ಟರ್ ದರ್ಶನ್ಗೆ ಎರಡ್ ಕೈದ ಆಪರೇಷನ್ ಅವರೇ ಮಾಡಿತ್ತು ಇದು ಆಕ್ಸಿಡೆಂಟ್ ಆದಾಗ ಶೂಟಿಂಗ್ ಟೈಮಲ್ಲಿ ಬಿದ್ದಾಗ ಸೊ ಅವ್ರ ಮೇಲೆ ದರ್ಶನ್ ಅವ್ರ ಅಂದ್ರೆ ಅವ್ರ ಒಂಥರ ಫ್ಯಾಮಿಲಿ ಡಾಕ್ಟರ್ ದರ್ಶನ್ ಫುಲ್ ತಲೆಯಿಂದ ಕಾಲವರೆಗೂ ಏನೇನ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು ಸೊ ತ್ರೂನೇ ಇದು ಮೊನ್ನೆಲ್ಲ ತಿರ್ಗ ಹೋದಾಗೆಲ್ಲಾನು ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸ್ತಿ ಮಾಡಿದ್ದಾರೆ ಸೊ ಅವ್ರು ತಗೋತಾರೆ ಅಡಿಷನ್ ಏನೇನ್ ಮಾಡ್ಬೇಕು ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ ತುಂಬಾ ನೋವಿದೆ ಅವ್ರಿಗೆ ನಡೆಯ ಕಂಪ್ಲೀಟ್ ನಾರ್ಮಲ್ ಆಗಿ ನಡೆಯೋತ್ರ ಆಗೋರ್ಗು ಟ್ರೀಟ್ಮೆಂಟ್ ನಡೀಬೇಕು ಆ ಟೈಮಲ್ಲಿ ನೀವು ಒಂದ್ ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು ಮತ್ತೊಂದು ಕಡೆ ಫ್ಯಾಮಿಲಿನ ನಿಭಾಯಿಸಬೇಕಿತ್ತು ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ನನಗೆ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ ಅಂಡ್ ಅದಾದ್ಮೇಲೆ ಕಿಕ್ಕಿದ್ರು ಮ್ಯಾನೇಜ್ ಮಾಡೋಕೆ ನಮ್ಮ ಟೀಮ್ ಈವನ್ ವಿರಾಟು ಎಷ್ಟೊಂದು ಸಪೋರ್ಟ್ ಮಾಡುದು ನಮ್ಗೆ ನಮ್ಮ ಪ್ರೊಡ್ಯೂಸರ್ ಮೀನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಜಯಂತ್ ಅವರು ನಂದು ಕೆಲಸನ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ರೆ ಅಂದ್ರೆ ಎಲ್ಲ ಅವರು ನನ್ಗೆ ಏನೇ ಬೇಕಂತ ಅವ್ರು ಹೇಳ್ತಾ ಇದೆ ಅವರೆಲ್ಲ ಮಾಡಿದ್ರು ನಾನು ಫೈನಲ್ ಚೆಕ್ ಅದೇನೋ ಕರೆಕ್ಷನ್ಸ್ ನನಗೆ ಹೆಂಗ್ ಬೇಕು ಹಂಗಿದ್ಯಾ ಇಲ್ಲ ಏನಾದ್ರೂ ಕರೆಕ್ಷನ್ ಬೇಕು ಅವೆಲ್ಲ ನಾನು ಮಾಡ್ಸ್ಕೊಂತ ಇದ್ರ ನಡುವೆ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಸರ್ ಮತ್ತೆ ದರ್ಶನ್ ಸರ್ಗೆ ಒಂದು ಡೈರೆಕ್ಷನ್ ಮಾಡ್ತಾರೆ ಅಂತ ಅಂಡ್ ಜೈ ಅಣ್ಣ ಅವರ ಪ್ರೊಡಕ್ಷನ್ ಎಲ್ಲ ಸಿನಿಮಾ ಬರುತ್ತೆ ಒಂದಷ್ಟು ಚರ್ಚೆಗಳಾಗ್ತಿದೆ ಒಳ್ಳೆ ವಿಚಾರ ಸರ್ ಅದು ಪ್ರೊಡಕ್ಷನ್ ಬಗ್ಗೆ ಇದು ಆಲೋಚನೆ ಮಾಡಿಲ್ಲ ಯಾಕಂದ್ರೆ ದರ್ಶನ್ ಜೊತೆ ಸಿನಿಮಾ ಮಾಡೋದಂತೂ ಕನ್ಫರ್ಮ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಮೋಸ್ಟ್ಲಿ ಆಗೋದು ಯಾಕಂದ್ರೆ ಈಗ ಇನ್ನು ಎರಡು ದರ್ಶನ್ ಸಿನಿಮಾಗಳಿದೆ ಅದೆರಡು ಮುಗಿದ್ಮೇಲೆ ಮಾಡಬಹುದು ಅಂಡ್ ಪ್ರೊಡ್ಯೂಸರ್ ದರ್ಶನ್ ತುಂಬಾ ದೊಡ್ಡ ಲಿಸ್ಟ್ ಇದೆ ಅದರಲ್ಲಿ ಯಾರೋ ಇದು ಗೋವಾ